ಕಾಂಗ್ರೆಸ್.
ಸರ್, ಆ ರೀತಿ ಹೇಳೋದು ಬೇಡ. ನಮ್ಮ ಸೈನಿಕರು ಪ್ರಾಮಾಣಿಕವಾಗಿ ಯುದ್ಧ ಮಾಡೋಕ್ಕೂ ಸಿದ್ಧರಿದ್ದಾರೆ, ಗೆಲುವು ತರಕ್ಕೂ ಸಿದ್ಧರಿದ್ದಾರೆ. ಆದರೆ ನಮ್ಮ ಅದಕ್ಕೆ ಸಂಬಂಧಪಟ್ಟಂಥವ್ರು ಬೇರೆ ದೇಶದ ಅಧ್ಯಕ್ಷರು ಬರೀ ಟ್ವೀಟ್ ಮಾಡಿದ್ದಕ್ಕೆ ಕದನ ಕದನ ವಿರಾಮ ಘೋಷಣೆ ಮಾಡಿದ್ದಿದೆಯಲ್ಲ, ಅದ್ರ ಬಗ್ಗೆ ಚರ್ಚೆ ಆಗಲಿ. ಯಾಕಂತಂದರೆ ಇವತ್ತ ಈ ದೇಶದ ಪ್ರತಿ ಯಾರು
ಅಲ್ಲ, ಅವರೇ ಹೇಳಿದಾರಲ್ಲ ಹಂಗಂದಿಲ್ಲ ಅಂತ. ಟ್ರಂಪ್
ಇವತ್ತು ಇವತ್ತು ಹೇಳ್ಯಾರ.
ಟ್ರಂಪ್ ಅವರು ರಿಟರ್ನ್ ಹೊಡೆದಿದ್ದಾರ
ಟ್ರಂಪ್ ಅವರು ಮತ್ತೆ ಅವ್ರು ಟ್ವೀಟ್
ನಿನ್ನೆ ನಿನ್ನೆ ಕ್ಲಾಸ್
ಅಲ್ಲ, ಮೊದಲು
ಟ್ವೀಟ್ ಮಾಡಿದ್ದು
ನಿನ್ನೆ ನಿನ್ನೆ ವಿಡಿಯೋ
ಇದ್ದಿದ್ನ
ಆ ರೀತಿ ಹೇಳಿದ್ರು.
ಮಾಡಿ
ಟ್ವೀಟ್ ಮಾಡಿದ್ದಾರೆ. ಅದಿ ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ಈ ದೇಶದ ಪ್ರಧಾನಮಂತ್ರಿಗಳು ಇದಕ್ಕೆಲ್ಲದಕ್ಕೂ ತೆರೆ ಎಳಿಬೇಕಂದ್ರೆ ದೇಶದ ಪ್ರಧಾನಮಂತ್ರಿಗಳು ಈ ದೇಶಕ್ಕೆ ಉತ್ತರವನ್ನು ಕೊಡಬೇಕು.
ಬರ್ತಾನಿಲ್ಲ ಇದ್ರ ಮುಂದೆ ಹೋಗ್ಬೇಡ ಅಷ್ಟೇ. ಓಕೆ.
ಯಾವ ಕಾರಣಕ್ಕಾಗಿ ಸಿಂಧೂರ operation sindoor ಪ್ರಾರಂಭ ಆಯಿತು, operation ಸಿಂಧೂರ ಎಲ್ಲಿಗೆ ಬಂತು, ಅದರ ರಿಸಲ್ಟ್ ಏನಾಯ್ತು ಅನ್ನೋದಕ್ಕನ್ನು ಉತ್ತರ ಕೊಡ್ಬೇಕಲ್ಲ.
ಓಕೆ ಸರ್, ಓಕೆ ಓಕೆ. ಇನ್ನೊಂದು ಟೆನ್ ಮಿನಿಟ್ಸ್ ಬಿಟ್ಟು ಸಿ ಎಮ್ ಬರ್ತಾರೆ ಸರ್, ಸಿ ಎಮ್ ಬರ್ತಾರೆ. ಆನ್ ಇಟ್ಟಿರ್ತೀನಿ ಸರ್.
ಈ ದೇಶದ ಪ್ರಧಾನಮಂತ್ರಿಗಳು ಉತ್ತರ ಕೊಡಬೇಕು. ಮಾಧ್ಯಮದ ಮುಂದೆ ಉತ್ತರ ಕೊಡ್ತಾರೋ ಏನು, ಮಾಧ್ಯಮದ ಹತ್ರ ಬಂದು ಮಾತಾಡೋಕ್ಕಾಗಲಿಲ್ಲ ಅಂದರೆ ಅವ್ರದ್ದು ಏನು ಮನ್ ಕಿ ಬಾತ್ ಇರ್ತದೆ ಅದ್ರಾಗ ಉತ್ತರ ಕೊಡ್ತಾರೋ. ಮಾಧ್ಯಮದ ಮುಂದೆ ಉತ್ತರ ಕೊಟ್ರೆ ಅಂದರೆ ಮಾಧ್ಯಮದವ್ರು ಅಟ್ಲೀಸ್ಟ್ ನೀವಾದ್ರೂ ಒಂದು ಎರಡು ಮೂರು ಕ್ವಶನ್ ಆದರೂ ಕೇಳೋಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಈ ದೇಶದ ಪ್ರಧಾನಮಂತ್ರಿಗಳು ಇದಕ್ಕೆ ಉತ್ತರವನ್ನು ಕೊಡಬೇಕು. ಟ್ವೀಟ್ ಮಾಡಿದ್ದು ಅದೇ, ಟ್ವೀಟ್ ಮಾಡಿದ್ದು ಕದನ ವಿರಾಮ ಅಂತ ಟ್ವೀಟ್ ತೋರಿಸಿದ್ದು ಮಾಧ್ಯಮದವರೇ. ಇದೆಲ್ಲ ರಾಜ್ಯದ ಈ ದೇಶದ ಜನರಿಗೆ ಗೊತ್ತಾಗಿದೆ ಅಲ್ಲ, ಅದಕ್ಕೆ ಉತ್ತರ ಕೊಡಬೇಕಾದದ್ದು ಪ್ರಧಾನಮಂತ್ರಿಗಳು ಬಂದು ಉತ್ತರ ಕೊಡ್ಬೇಕು. ಸಿಂಧೂರು operation sindoor ಏನಾಯ್ತು, ಎಲ್ಲಿಗೆ ಬಂತು, ಯಾವ ಕಾರಣಕ್ಕಾಗಿ ಪ್ರಾರಂಭ ಆಯ್ತು, ಅದಕ್ಕೆ ಯಾರು ಉತ್ತರ ಕೊಡಬೇಕು? ಒಂದು ಪ್ರಧಾನಮಂತ್ರಿಗಳು ಈ ದೇಶದ ಜನತೆಗೆ ಉತ್ತರವನ್ನು ಕೊಡುವಂತ ಕೆಲಸ ಮಾಡ್ತಾರೆ.
ಫೇಲ್ಯೂರ್ ಆಗೈತೆ ಅಲ್ಲ, ಇನ್ನೂ ನಿಂತಿಲ್ಲ ಸರ್ ಅಂತ ಹೇಳ್ತಾರೆ.
ಸರ್, ನಾನು ಫೇಲ್ಯೂರ್ ಅನ್ನೋದಕ್ಕಿಂತ ಅವ್ರು ಉತ್ತರ ಕೊಟ್ಟರೆ ಅದಕ್ಕೆ ಉತ್ತರಕ್ಕೆ ನಾವು ಹೇಳ್ತೀವಿ ಉತ್ತರ.
ಅಲ್ಲ ಸರ್, operation sindoor ಇನ್ನೂ ನಿಂತಿಲ್ಲ ಅಂತ ಹೇಳ್ತಾರೆ ಅವರು.
ಈಗ ಒಂದಿಷ್ಟು ಜನ ಏನ್ ಕೇಳ್ತಿದಾರೆ ಸರ್,
ಸರ್, operation sindoor ನಿಂತಿದೆ, ಕದನ ವಿರಾಮ ಅಂತಂದ್ರೆ ಏನು? ಅದು ನಿಂತೈತೆ, ಅದು ನಡೆದೈತೆ?
ಅಲ್ಲಲ್ಲ, ನಾವು ಆಪರೇಷನ್ ಚೇಂಜ್ ಮಾಡೀವಿ.
ಸರ್, ಆಪರೇಷನ್ ಮಾಡ್ತಾ ಇದೀವಿ
ಸರ್ ಆಕ್ಚುಲಿ
ಈಗ ಒಂದಿಷ್ಟು ಜನ
ಆದ್ರೆ ಕದನ ವಿರಾಮ
ಅಲ್ಲ ಸರ್, ಅವ್ರು ಹೇಳೋದು ನಾವು Pakistan ಪ್ರಜೆಗಳು ಮತ್ತು ಸೈನಿಕರ ಮೇಲೆ ಮಾಡಲ್ಲ, ನಾವು ಉಗ್ರಗಾಮಿಗಳ ಮೇಲೆ ಮಾತ್ರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ನಿಮಗೆ
ನಿನ್ನೆ ಮಾತ್ರ
ಭಯೋತ್ಪಾದಕರು ಮಾತ್ರ ನಾವು ವಿರೋಧಿ.
ಸರ್, ಈಗ ನಾವು ಮೊಟ್ಟ ಮೊದಲಿಗೆ ಒಂಬತ್ತು ಕ್ಯಾಂಪು ಉಡೀಸ್ ಮಾಡಿದ್ದಂತ ಹೇಳಿದ್ದನು ಅವರೇ.
ಈಗ ಒಂಬತ್ತು ಕ್ಯಾಂಪ್ಗಳನ್ನ ಅವ್ರು ಧ್ವಂಸ ಮಾಡಿ
ಅಲ್ಲ, ಅದಕ್ಕೇನು ಸಾಕ್ಷಿ ಇದೆ.
ಉಡೀಸ್ ಮಾಡಿದ್ದಾರೆ, ಮಾಡಿದ್ದು ಸತ್ಯ. ಆ ಸಾಮರ್ಥ್ಯ ಭಾರತದ ಸೈನಿಕರ ಹತ್ರ ಇದೆ. ಈ ಸೈನಿಕರು ಹತ್ತು ಹನ್ನೆರಡು ವರ್ಷದಿಂದ ತಯಾರಾದಂತಾರಲ್ಲ, ಇಡೀ ಈ ದೇಶ ಹುಟ್ಟಿದ ಎಪ್ಪತ್ತೊಂದರೊಳಗ ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಗಳಂತ ಇಂದಿರಾ ಗಾಂಧಿ ಅವರು ತೊಂಬತ್ತು ಮೂರು ಸಾವಿರ Pakistan ದ ಸೈನಿಕರನ್ನ ವಿತ್ ವೆಪನ್ಸ್ ಐತೆ ಅಂಬಿಗಾಲಲ್ಲಿ ನಿಂದಿರಿಸಿದಂತ, ಇದು ಮೊಣಕಾಲು ಊರಿ ಮಂಡಿ ಊರಿ ನಿಂದಿರಿಸಿದಂತ ಇತಿಹಾಸ ಇದೆ. ಅಂತ ಇತಿಹಾಸ ಏನ್ ಮಾಡಕ್ ಹೊರಟಿಲ್ಲ.
ಆದ್ರೆ ನಾನು ಹೇಳ್ತಾ ಇರೋದು ನಮ್ಮ ಸೈನಿಕರ ಬಗ್ಗೆ ಅಂಡರ್ ಎಸ್ಟಿಮೇಟ್ ಮಾತಾಡೋದಾಗ್ಲಿ ಅವ್ರ ಬಗ್ಗೆ ಕೇವಲವಾಗಿ ಮಾತಾಡೋಕೆ ನಾವು ಇಷ್ಟಪಡೋದಿಲ್ಲ. ಇದು ಯಾರು ಬಂದಿಂದನೂ ಸೈನಿಕ ಸ್ಟ್ರಾಂಗ್ ಆಗಿಲ್ಲ. ನಮ್ಮ ದೇಶದ ಯಾವ್ಯಾವ ಪ್ರಧಾನಮಂತ್ರಿಗಳು ಬಂದಾರೋ ಅವಾಗ ನಮ್ಮ ದೇಶ ಪ್ರಧಾನ ಸೈನಿಕರನ್ನ ಗಟ್ಟಿಮುಟ್ಟಾಗಿ ಬಲಿಷ್ಠರಾಗಿ ನಮ್ಮ ಸೈನ್ಯ ಇದೆ.
ನಿಮ್ ಪ್ರಕಾರ ನಿಮ್ ಪ್ರಕಾರ ಯಾವ ಕಾರಣಕ್ಕೆ ನಿಲ್ಸಿದ್ರು?
ನಾನು ಕೇಳ್ತಾ ಇರೋದು ಈಗ ಮಾಡಿದವ್ರು ನಾವಲ್ಲ, ಮ ನಿಲ್ಲಿಸಿದವ್ರು ಯಾರು ಅವ್ರಿಗೆ ಕೇಳ್ತಾ ಇದ್ದೀನಿ. ಅವ್ರು ಬಂದು ಇದಕ್ಕೆ ಉತ್ತರ ಕೊಡಬೇಕು. ಇದಕ್ಕೆ ಉತ್ತರ ಅವ್ರು ಕೊಡ್ಬೇಕಾಗಿದೆ. ಯಾರು? ಈ ದೇಶದ ಪ್ರಧಾನಮಂತ್ರಿಗಳು ಉತ್ತರ ಕೊಡಬೇಕು.
ಸರ್, ಈಗ ಮೊನ್ನೆ
ಈಗ ಈ ರಾಜ್ಯದಾಗ ಎಲ್ಲ ಬಿಜೆಪಿ ನಾಯಕರು ಗಪ್ಪಾಗ್ಬಿಟ್ಟಾರ, ಬಾ ಮುಚ್ಕೊಂಡ್ ಸುಮ್ ಕುಂತ್ಬಿಟ್ಟಾರ.
ಅಲ್ಲಲ್ಲ, ಮೊನ್ನೆ ನಾವು ಸರ್ವಪಕ್ಷೀಯ ಸಭೆ
ತಿರಂಗ ಯಾತ್ರೆ ಮಾಡಕತ್ತಾರ ಸರ್.
ಕದನ ಈಗ ಉಗ್ರರಂಗ
ತಿರಂಗ ಯಾತ್ರೆ ನಾನ್ ಕೇಳ್ತಾ ಇರೋದು ಯಾವ ಇದಕ್ಕೆ ತಿರಂಗ ಯಾತ್ರೆ ಮಾಡಕತ್ತೀರಿ ನೀವು? ತಿರಂಗ ಯಾತ್ರೆ ನಾವು ಮಾಡಿದ್ವಿ, ನಾವು ಫಸ್ಟ್ ನಾವು ಮೊದಲೇ ಮಾಡಿದ್ರು.
ಫಸ್ಟ್ ಮಾಡಿದ್ ನೀವೇ.
ನಾನು ಹೇಳ್ತಾ ಇರೋದು ಮಾಡಿ ನೀವು ತಿರಂಗದ ಬಗ್ಗೆ ನಮಗೆ ಗೌರವ ಇದೆ, ನಾವು ರೆಸ್ಪೆಕ್ಟ್ ಕೊಡ್ತೀವಿ, ನಮ್ಮ ದೇಶದ ಸೈನಿಕರ ಬಗ್ಗೆ ರೆಸ್ಪೆಕ್ಟ್ ಇದೆ. ನಾನು ಕೇಳ್ತಾ ಇರೋದು ಕದನ ವಿರಾಮ ಘೋಷಣೆ ಆಗಿದ್ದು ಯಾರಿಂದ, ಯಾವಾಗ? ಅದಕ್ಕೆ ನಾನು ಕೇಳ್ತಾ ಇರೋದು ಈ ವಿಶ್ವಗುರು ಯಾರು? ವಿಶ್ವಗುರು ಮೋದಿಯವರು ಎಲ್ಲೋ ಟ್ರಂಪ್? ಬೇರೆ ಅವರ ಟ್ವೀಟಿಗೆ ನಿಂದಿರ್ತೈತಿ ಕದನ ಅಂತಂದ್ರೆ ಮತ್ತೆ ಎಷ್ಟು ಅವ್ರು ಪವರ್ಫುಲ್, ಇವರು ಎಷ್ಟು ಅವ್ರಿಗೆ ಅಡಿಯಾಳಾಗಿ ಕಾ ನಮಗೆ.
ಅಲ್ಲ ಸರ್, ನಿಮ್ಮ ನಿಮ್ ನಿಮಗೇನ್ ಅನ್ಸುತ್ತೆ ವಿಶ್ವಗುರು ಯಾರು ಸರ್? ನಿಮಗೇನ್ ಅನ್ಸುತ್ತೆ ವಿಶ್ವಗುರು ಯಾರು ಸರ್?
ನಾನು ಅದಕ್ಕೆ ನಾನು ಕೇಳ್ತಾ ಇರೋದು ವಿಶ್ವಗುರು ಯಾರು?
ನಿಮ್ಮ ನಿಮ್ಮ ಅಭಿಪ್ರಾಯದಲ್ಲಿ ಯಾರು ಸರ್?
ನಿಮ್ಮ ಅಭಿಪ್ರಾಯ?
ನನ್ನ ನನ್ನ ಅಭಿಪ್ರಾಯ ನಾನು ನನಗೆ ನಾನು ವಿಶ್ವಗುರು ಅಂತಾನೆ ಇಲ್ಲ. ನಾನು ಹೇಳ್ತಾ ಇರೋದು ವಿಶ್ವಗುರು ಯಾರು? ಇವ್ರು ಬಿಜೆಪಿ ಹೇಳ್ತಾ ಇದ್ರಲ್ಲ, ಮಾಧ್ಯಮದೊಳಗೂ ಬರ್ತಾ ಇತ್ತು ವಿಶ್ವಗುರು ಯಾರು, ವಿಶ್ವಗುರು ಮೋದಿ ಮೋದಿ ಯಾವಾಗ ಬೇಕಾವಾಗ ಹೇಳ್ತಿದ್ರಲ್ಲ.
ಅವ್ರು ವಿಶ್ವಗುರು ಭಾರತ ಅಂತ ಹೇಳ್ತಾ ಇದ್ರು ಸರ್. ವಿಶ್ವಗುರು ಭಾರತ ಅಂತ ಹೇಳ್ತಾ ಇದ್ರು ಅವರು, ಮೋದಿ ಅಂತ ಹೇಳಿಲ್ಲ.
ಯಾರು?
ಬಿಜೆಪಿ ಅವರು.
ಭಾರತ ವಿಶ್ವಗುರು ಆಗತ್ತಂತ ಹೇಳ್ತಿದ್ರು
ಎಲ್ಲ ಎಲ್ಲ ಜಗತ್ತೇ
ಅಂದ್ರೆ ಈಗ ನಿಮ್ ಪ್ರಕಾರ ಭಾರತ
ಸರ್.
ಈಗ ವಿಶ್ವಗುರು ಯಾವಾಗ ಆಗಿದೆ?
ವಿಶ್ವಗುರು ಅಲ್ಲ ಅಂತೀರಿ?
ಹಿಂದೆ ನಾನು ಹೇಳಿದ್ನಲ್ಲ, ಹಿಂದೆ ಪ್ರ ಇಂದಿರಾ ಗಾಂಧಿ ಅವರು ಇದ್ದತ್ನಾಗ ಯುದ್ಧ ಮಾಡಿ ಯುದ್ಧ ಗೆದ್ದು ಅವತ್ತಿನ ಕಾಲದೊಳಗ ಯುದ್ಧ ಮಾಡೋ ಹೊತ್ನ್ಯಾಗ ಯಾವ ದೇಶದ ಅಧ್ಯಕ್ಷರಾಗಲಿ ಪ್ರಧಾನಮಂತ್ರಿಗಳು ಇದ್ರಾಗ ಎಂಟ್ರಿಫೇರ್ ಆಗಂತ ಅವಶ್ಯಕತೆ ಇಲ್ಲ ಅಂತ ಅವಾಗನೂ ಹೇಳಿದ್ದಾರೆ ಇಂದಿರಾ ಗಾಂಧಿ ಅವರು. ನೇರವಾಗಿ ಹೇಳಿದಂಥ ಉದಾಹರಣೆಗಳದಾವ. ಯಾರ ಮಾತನ್ನು ಕೇಳಾಗಲ್ಲ. ಇದು ಯುದ್ಧ ಆಗೋದು ದೇಶ Pakistan ಕ್ಕೆ ಮತ್ತು ಭಾರತಕ್ಕೆ ಮತ್ತೊಬ್ಬರ ಮಾತು ಕೇಳಲ್ಲ ಅಂತ ಇಂದಿರಾ ಗಾಂಧಿ ಆ ತಕ್ಕತ್ ಹೇಳಂತೇಳಿ ಅದನ್ನಾದ್ರೂ ಹೇಳಂತೇಳಿ ಮೋದಿಯವರಿಗೆ.
ಮತ್ತೆ ಸರ್ ಮತ್ತೆ ಕಾಶ್ಮೀರ ಬಿಟ್ಟು ಕೊಟ್ರು ಸರ್. ಅಲ್ಲಿ ಮುಜಾಫರಾಬಾದ್ ತನ ಹೋಗಿ ಇಂದಿರಾ ಗಾಂಧಿ ಮತ್ತೆ ಯಾಕೆ ಕಾಶ್ಮೀರನ್ ಬಿಟ್ಟು ಕೊಟ್ರು ಸರ್?
ಹಾ
ಓಕೆ,
ಸರಿಗ ನೋಡಿ, ಆಯ್ತಪ್ಪ.
ಪಿಒಕೆ ಎದಕ್ಕೈತಿ ಸರ್? ಮೊದಲು ಅಲ್ಲಿ ತನ ಇರ್ಬೋದು.
P O K P O P O K ಬಗ್ಗೆ ಹೌದು, ಪಿ ಒ ಬಗ್ಗೆ ನಾವು ಅದು ಹೌಸ್ನೊಳಗ ಅಧಿವೇಶನೊಳಗ ಪಾಸ್ ಮಾಡ್ಕೇಶ ಅದನ್ನು ಇದು ಮಾಡ್ತೀವಿ ಅಂತಂದ್ರೆ ಈಗ ಮಾಡ್ಲಿ, ನಾವು ರೆಡಿ ಇದೀವಲ್ಲ, ಯುದ್ಧ ಮಾಡಕ್ ಬೇಡ ಅಂತ ಹೇಳಿದ್ವಾ?
ಅದನ್ನ ಮಾಡಿದ್ದು ಇಂದಿರಾ ಗಾಂಧಿ ಸರ್.
ಯುದ್ಧ ಮಾಡಿ ನಾವು ಒಂದೇ ಮಾತು ಹೇಳ್ತೀನಿ, ಇವತ್ತಿನ ಪರಿಸ್ಥಿತಿ ಒಳಗ
ಪದೇ ಪದೇ ಎಪ್ಪತ್ತೊಂದು
ಚೀನಾನು
Pakistan ಇವತ್ತಿನ ಪರಿಸ್ಥಿತಿ ಒಳಗ ಮೂರೇ ದಿವಸ ಭಾರತ ದೇಶ ಯುದ್ಧ ಮಾಡಿದ್ರೆ ಯುದ್ಧ ಮಾಡಿದ್ರೆ ಮೂರು ದಿವಸದೊಳಗ ಭೂಪಟದೊಳಗನ Pakistan ಇರಂಗಿಲ್ಲ.
ನಿಮ್ ಜಮೀರ್ ಅಹಮದ್ ಅವ್ರು ರೆಡಿ ಆದ್ರೆ ಹೋಗ್ ನೀವು ರೆಡಿ ಇದೀರಾ?
ಹಂಗೆಲ್ಲ ಸರ್.
ಹ್ಮ್ ಯಾರು ನೋಡಿ, ಯುದ್ಧ ಮಾಡಕ ನೀನು ನಾನು ಹೋಗೋದ್ ಬೇಕಾಗಿಲ್ಲ.
ಸರ್ ಈಗ ಇದು ಎಪ್ಪತ್ತೊಂದರ ವಾರ ಅಲ್ಲ ಸರ್. ಸರ್ ಸರ್ ಇದು ಎಪ್ಪತ್ತೊಂದರ ವಾರ ಅಲ್ಲ, ಈಗಿನ ವೆಪನ್ಸ್ ಕಾಲ ಬೇರೆ ಐತಿ, ಇಂಟರ್ನ್ಯಾಷನಲ್ ಅಫೇರ್ಸ್ ಬೇರೆ ಆಗ್ಯಾವು.
ಅದಕ್ಕೆ ನಮ್ಮ ಸೈನಿಕರಿದ್ದಾರೆ, ನಮ್ಮ ಸೈನಿಕರು ಬಲಿಷ್ಠರಿದ್ದಾರೆ. ನಮ್ಮ ಸೈನಿಕರ ಹತ್ರ ನಮ್ಮ ತಂತ್ರಜ್ಞಾನ ಮತ್ತೊಂದು ಮಗದೊಂದು ಎಲ್ಲದೂ ಇದೆ ನಮ್ಮ ದೇಶದಾಗ. ಯಾರು ಹೋಗೋದ್ ಬೇಕಾಗಿಲ್ಲ. ಅದಕ್ಕೆ ಆದಂತ ನಮ್ಮ ಸೈನಿಕರು
ಸರ್
ಈ
ಗಟ್ಟಿಮುಟ್ಟಾಗಿದ್ದಾರೆ.
ಸರ್ ಈಗ ವಿಜಯನಗರ ಸಮಾವೇಶ ಸಿದ್ದರಾಮಯ್ಯ ಅವರ ಶಕ್ತಿ ಪ್ರದರ್ಶನ ಅಂತ
ವಿಚಾರದಾಗೂ ರಾಜಕಾರಣ ಆಗ್ತಿದೆ. ಕಾಂಗ್ರೆಸ್ನವ್ರು ಅಲ್ಲಲ್ಲ, ನಿಮ್
ಯಾವುದೇ ಕಾರಣಕ್ಕೂ ರಾಜಕಾರಣ ಮಾಡಂಗಿಲ್ಲ, ನಮಗೆ ದೇಶ ಮುಖ್ಯ.
ಸರ್.
ನಿಮ್ ಶಾಸಕರೇ ಕೇಳ್ತಿದಾರೆ ಕೆಲವು ಆರ್ ಸರ್ ವಿಜಯನಗರ ಸರ್
ಸರ್, ವಿಜಯನಗರ ಸಮಾವೇಶ ಸರ್. ಏ ಎಲ್ಲಿ ಹೋದ್ರು ಏನು ಅಂತ?
ಅಥವಾ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ವೇದಿಕೆ ಅಂತ.
ಇದು ವಿಜಯನಗರದ ಕಾರ್ಯ, ವಿಜಯನಗರದ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಸಿದ್ದರಾಮಯ್ಯನವರ ಎರಡು ವರ್ಷದ ಸಾಧನೆಯ ಸಮಾವೇಶ.
ವಿಜಯನಗರ ಕಾರ್ಯಕ್ರಮ. ಹ್ಞೂ ಸರ್, ಸಿದ್ದರಾಮಯ್ಯ ಶಕ್ತಿ
ಈ ರಾಜ್ಯದೊಳಗ ಯಾರು ಎಷ್ಟೆಷ್ಟು ಕೆಲಸ ಮಾಡಿದ್ದೀವಿ ಅನ್ನೋದನ್ನು ಇಡೀ ರಾಜ್ಯದ ಜನತೆಗೆ ಗೊತ್ತು ಮಾಡುವಂತ, ತಿಳಿಸುವಂತ ಕೆಲಸವನ್ನು ಸಾಧನ ಸಮಾವೇಶ ಮಾಡ್ತೀವಿ ಸರ್.
ಅಂದ್ರೆ ಸಿದ್ದರಾಮಯ್ಯ ಕಂಟಿನ್ಯೂ ಆಗ್ ಆಗ್ಲೇಬೇಕನ್ನೋದು ಶಕ್ತಿ ಪ್ರದರ್ಶನ
ಅದ್ರ ಬಗ್ಗೆ ನೀವು ಸಾಧನ ಸಮಾವೇಶದ ಬಗ್ಗೆ ಮಾತಾಡಿ, ಅದ್ರ ಬಗ್ಗೆ ಕಂಟಿನ್ಯೂಯೇಷನ್ ಮತ್ತೊಂದು ಮಗದೊಂದು ಅದು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ
ಅಲ್ಲ ಸರ್.
ಸರ್, ಈ ಸರ್ಕಾರದ ಸಾಧನೆನಾ ಸಿದ್ದರಾಮಯ್ಯ ಅವ್ರ ಸಾಧನೆನಾ ಸರ್?
ಸರ್. ಎರಡು ಲಕ್ಷಕ್ಕಿಂತ ಎರಡು ಲಕ್ಷಕ್ಕಿಂತ ಹೆಚ್ಚು ಜನ ಸೇರ್ತಾರೆ.
ಸರ್
ಸರ್
ಅದ್ರೊಳಗೆ ಬಹಳ ದೊಡ್ಡ ಪ್ರಮಾಣದಾಗ ಒಂದು ಫಲಾನುಭವಿಗಳು ಇರ್ಬೋದು ಸರ್.
ಸರ್ ಇದು ಸರ್ಕಾರ ಸಾಧನೆ.
ಆ ರೀತಿ ಹೇಳೋದು ಬೇಡ. ನಮ್ಮ ಸೈನಿಕರು ಪ್ರಾಮಾಣಿಕವಾಗಿ ಯುದ್ಧ ಮಾಡೋಕ್ಕೂ ಸಿದ್ಧರಿದ್ದಾರೆ, ಗೆಲುವು ತರಕ್ಕೂ ಸಿದ್ಧರಿದ್ದಾರೆ. ಆದರೆ ನಮ್ಮ ಅದಕ್ಕೆ ಸಂಬಂಧಪಟ್ಟಂಥವ್ರು ಬೇರೆ ದೇಶದ ಅಧ್ಯಕ್ಷರು ಬರೀ ಟ್ವೀಟ್ ಮಾಡಿದ್ದಕ್ಕೆ ಕದನ ಕದನ ವಿರಾಮ ಘೋಷಣೆ ಮಾಡಿದ್ದಿದೆಯಲ್ಲ, ಅದ್ರ ಬಗ್ಗೆ ಚರ್ಚೆ ಆಗಲಿ. ಯಾಕಂತಂದ್ರೆ ಇವತ್ತ ಈ ದೇಶದ ಪ್ರತಿ ಯಾರ್ರಿ
ಅಲ್ಲ, ಅವರೇ ಹೇಳಿದಾರಲ್ಲ ಹಂಗಂದಿಲ್ಲ ಅಂತ. ಟ್ರಂಪ್
ಟ್ರಂಪ್ ಅವರು ರಿಟರ್ನ್ ಹೊಡೆದಿದ್ದಾರ
ಟ್ರಂಪ್ ಅವರು ಮತ್ತೆ ಅವ್ರು ಟ್ವೀಟ್ ಟ್ವೀಟ್ ಮಾಡಿದ್ದು
ನಿನ್ನೆ ನಿನ್ನೆ ಕ್ಲಾಸ್ ನಿನ್ನೆ ವಿಡಿಯೋ ಮಾಡಿ
ಆ ರೀತಿ ಹೇಳಿದ್ರು
ಟ್ವೀಟ್ ಮಾಡಿದ್ದಾರೆ. ಅದಿ ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ, ಈ ದೇಶದ ಪ್ರಧಾನಮಂತ್ರಿಗಳು ಇದಕ್ಕೆಲ್ಲದಕ್ಕೂ ತೆರೆ ಎಳಿಬೇಕಂದ್ರೆ ದೇಶದ ಪ್ರಧಾನಮಂತ್ರಿಗಳು ಈ ದೇಶಕ್ಕೆ ಉತ್ತರವನ್ನು ಕೊಡಬೇಕು.
ಬರ್ತಾನಿಲ್ಲ ಇದ್ರ ಮುಂದೆ ಒಯ್ಬೇಡ ಅಷ್ಟೇ.
ಯಾವ ಕಾರಣಕ್ಕಾಗಿ ಸಿಂಧೂರ operation sindoor ಪ್ರಾರಂಭ ಆಯಿತು, operation sindoor ಎಲ್ಲಿಗೆ ಬಂತು, ಅದರ ರಿಸಲ್ಟ್ ಏನಾಯ್ತು ಅನ್ನೋದಕ್ಕನ್ನು ಉತ್ತರ ಕೊಡ್ಬೇಕಲ್ಲ.
ಓಕೆ ಸರ್, ಓಕೆ ಓಕೆ. ಇನ್ನೊಂದು ಟೆನ್ ಮಿನಿಟ್ಸ್ ಬಿಟ್ಟು ಸಿ ಎಮ್ ಬರ್ತಾರೆ ಸರ್, ಸಿ ಎಮ್ ಬರ್ತಾರೆ, ಆನ್ ಇಟ್ಟಿರ್ತೀನಿ ಸರ್.
ಈ ದೇಶದ ಪ್ರಧಾನಮಂತ್ರಿಗಳು ಉತ್ತರ ಕೊಡಬೇಕು. ಮಾಧ್ಯಮದ ಮುಂದೆ ಉತ್ತರ ಕೊಡ್ತಾರೋ ಏನು, ಮಾಧ್ಯಮದ ಹತ್ರ ಬಂದು ಮಾತಾಡೋಕೆ ಆಗ್ಲಿಲ್ಲ ಅಂದ್ರೆ ಅವ್ರದ್ದು ಏನು ಮನ್ ಕಿ ಬಾತ್ ಐತೆ ಅದ್ರಾಗ ಉತ್ತರ ಕೊಡ್ತಾರೋ. ಮಾಧ್ಯಮದ ಮುಂದೆ ಉತ್ತರ ಕೊಟ್ರೆ ಅಂದ್ರೆ ಮಾಧ್ಯಮದವ್ರು ಅಟ್ಲೀಸ್ಟ್ ನೀವಾದ್ರೂ ಒಂದು ಎರಡು ಮೂರು ಕ್ವಶನ್ ಆದ್ರೂ ಕೇಳಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಈ ದೇಶದ ಪ್ರಧಾನಮಂತ್ರಿಗಳು ಇದಕ್ಕೆ ಉತ್ತರವನ್ನು ಕೊಡಬೇಕು. ಟ್ವೀಟ್ ಮಾಡಿದ್ದು ಅದೇ, ಟ್ವೀಟ್ ಮಾಡಿದ್ದು ಕದನ ವಿರಾಮ ಅಂತ ಟ್ವೀಟ್ ತೋರಿಸಿದ್ದು ಮಾಧ್ಯಮದವರೇ. ಇದೆಲ್ಲ ರಾಜ್ಯದ ಈ ದೇಶದ ಜನರಿಗೆ ಗೊತ್ತಾಗಿದೆ ಅಲ್ಲ, ಅದಕ್ಕೆ ಉತ್ತರ ಕೊಡ್ಬೇಕಾದದ್ದು ಪ್ರಧಾನಮಂತ್ರಿಗಳು ಬಂದು ಉತ್ತರ ಕೊಡ್ಬೇಕು. ಸಿಂಧೂರು operation sindoor ಏನಾಯ್ತು, ಎಲ್ಲಿಗೆ ಬಂತು, ಯಾವ ಕಾರಣಕ್ಕಾಗಿ ಪ್ರಾರಂಭ ಆಯ್ತು, ಅದಕ್ಕೆ ಯಾರು ಉತ್ತರ ಕೊಡಬೇಕು? ಒಂದು ಪ್ರಧಾನಮಂತ್ರಿಗಳು ಈ ದೇಶದ ಜನತೆಗೆ ಉತ್ತರವನ್ನು ಕೊಡುವಂತ ಕೆಲಸ ಮಾಡ್ತಾರೆ
ಫೇಲ್ಯೂರ್ ಆಗೈತೆ ಅಂತೀರಾ?
ಅಲ್ಲ, ಇನ್ನೂ ನಿಂತಿಲ್ಲ ಸರ್ ಅಂತ
ಸರ್. ನಾನು ಫೇಲ್ಯೂರ್ ಅನ್ನೋದಕ್ಕಿಂತ ಅವ್ರು ಉತ್ತರ ಕೊಟ್ರೆ ಅದಕ್ಕೆ ಉತ್ತರಕ್ಕೆ ನಾವು ಹೇಳ್ತೀವಿ ಉತ್ತರ.
ಅಲ್ಲ ಸರ್, operation sindoor ಇನ್ನೂ ನಿಂತಿಲ್ಲ ಅಂತ ಹೇಳ್ತಾರೆ ಅವರು.
ಈಗ ಒಂದಿಷ್ಟು ಜನ ಏನ್ ಕೇಳ್ತಿದಾರೆ ಸರ್,
ಸರ್, operation sindoor ನಿಂತಿದೆ, ಕದನ ವಿರಾಮ ಅಂತಂದ್ರೆ ಏನು? ಅದು ನಿಂತೈತೆ, ಅದು ನಡೆದೈತೆ?
ಅಲ್ಲಲ್ಲ, ನಾವು ಆಪರೇಷನ್ ಚೇಂಜ್ ಮಾಡೀವಿ.
ಸರ್, ಆಪರೇಷನ್
ಸರ್, ಆಕ್ಚುಲಿ ಟಾರ್ಗೆಟ್
ಈಗ
ಆದ್ರೆ ಕದನ ವಿರಾಮ ಮಾಡಿದ್ರು.
ಒಂಬತ್ತು ಅಲ್ಲ ಸರ್, ಅವ್ರು ಹೇಳೋದು
ಒಂದಿಷ್ಟು ಜನ ಕಾ- ನಿಮ್ಮ
ನಾವು ಇದು ಮಾಡಿ ಅಂತ ಹೇಳ್ತಾರ.
ನಾವು Pakistan ಪ್ರಜೆಗಳು ಮತ್ತು ಸೈನಿಕರ ಮೇಲೆ ಮಾಡಲ್ಲ, ನಾವು ಉಗ್ರಗಾಮಿಗಳ ಮೇಲೆ ಮಾತ್ರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ನಿನ್ನೆ ಮಾತ್ರ
ಭಯೋತ್ಪಾದಕರು ಮಾತ್ರ ನಾವು ವಿರೋಧಿ.
ಸರಿ, ಈಗ ನಾವು ಮೊಟ್ಟ ಮೊದಲಿಗೆ ಒಂಬತ್ತು ಕ್ಯಾಂಪು ಉಡೀಸ್ ಮಾಡಿದ್ದಂತ ಹೇಳಿದ್ದನ್ನು ಅವರೇ
ಈಗ ಒಂಬತ್ತು ಕ್ಯಾಂಪ್ಗಳನ್ನು ಅವ್ರು ಧ್ವಂಸ ಮಾಡಿ
ಅಲ್ಲ, ಅದಕ್ಕೇನು ಸಾಕ್ಷಿ ಇದೆ.
ಉಡೀಸ್ ಮಾಡಿದಾರೆ, ಮಾಡಿದ್ದು ಸತ್ಯ. ಆ ಸಾಮರ್ಥ್ಯ ಭಾರತದ ಸೈನಿಕರ ಹತ್ರ ಇದೆ. ಈ ಸೈನಿಕರು ಹತ್ತೆರಡು ವರ್ಷದಿಂದ ತಯಾರಾದಂತಾರಲ್ಲ, ಇಡೀ ಈ ದೇಶ ಹುಟ್ಟಿದ ಎಪ್ಪತ್ತೊಂದರೊಳಗ ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಗಳಂತ ಇಂದಿರಾ ಗಾಂಧಿ ಅವರು ತೊಂಬತ್ತು ಮೂರು ಸಾವಿರ Pakistan ದ ಸೈನಿಕರನ್ನ ವಿತ್ ವೆಪನ್ಸ್ ಇದ್ದೆ ಅಂಬಿಗಾಲಲ್ಲಿ ನಿಂದಿರಿಸಿದಂತ, ಇದು ಮೊಣಕಾಲು ಊರಿ ಮಂಡಿ ಊರಿ ನಿಂದಿರಿಸಿದಂತ ಇತಿಹಾಸ ಇದೆ. ಅಂತ ಇತಿಹಾಸ ಏನ್ ಮಾಡಕ್ ಹೊರಟಿಲ್ಲ. ಆದ್ರೆ ನಾನು ಹೇಳ್ತಾ ಇರೋದು ನಮ್ಮ ಸೈನಿಕರ ಬಗ್ಗೆ ಅಂಡರ್ ಎಸ್ಟಿಮೇಟ್ ಮಾತಾಡೋದಾಗ್ಲಿ ಅವ್ರ ಬಗ್ಗೆ ಕೇವಲವಾಗಿ ಮಾತಾಡಕ್ ನಾವು ಇಷ್ಟಪಡೋದಿಲ್ಲ. ಇದು ಯಾರು ಬಂದಿಂದನೂ ಸೈನಿಕ ಸ್ಟ್ರಾಂಗ್ ಆಗಿಲ್ಲ. ನಮ್ಮ ದೇಶದ ಯಾವ್ಯಾವ ಪ್ರಧಾನಮಂತ್ರಿಗಳು ಬಂದಾರೋ ಅವಾಗ ನಮ್ಮ ದೇಶ ಪ್ರಧಾನ ಸೈನಿಕರನ್ನ ಗಟ್ಟಿಮುಟ್ಟಾಗಿ ಬಲಿಷ್ಠರಾಗಿ ನಮ್ಮ ಸೈನ್ಯ ಇದೆ.
ನಿಮ್ ಪ್ರಕಾರ ನಿಮ್ ಪ್ರಕಾರ ಯಾವ ಕಾರಣಕ್ಕೆ ನಿಲ್ಸಿದ್ರು?
ನಾನ್ ಕೇಳ್ತಾ ಇರೋದು ಈಗ ಮಾಡಿದವ್ರು ನಾವಲ್ಲ, ನಿಲ್ಲಿಸಿದವ್ರು ಯಾರು ಅವ್ರಿಗೆ ಕೇಳ್ತಾ ಇದ್ದೀನಿ. ಅವ್ರು ಬಂದು ಇದಕ್ಕೆ ಉತ್ತರ ಕೊಡಬೇಕು. ಇದಕ್ಕೆ ಉತ್ತರ ಅವ್ರು ಕೊಡ್ಬೇಕಾಗಿದೆ. ಯಾರು? ಈ ದೇಶದ ಪ್ರಧಾನಮಂತ್ರಿಗಳು ಉತ್ತರ ಕೊಡಬೇಕು.
ಸರ್. ಈಗ ಮೊನ್ನೆ
ಈಗ ಈ ರಾಜ್ಯದಾಗ ಎಲ್ಲ ಬಿಜೆಪಿ ನಾಯಕರು ಗಪ್ಪಾಗ್ಬಿಟ್ಟಾರ, ಬಾ ಮುಚ್ಕೊಂಡ್ ಸುಮ್ ಕುಂತ್ಬಿಟ್ಟಾರ.
ಅಲ್ಲಲ್ಲ, ಮೊನ್ನೆ ನಾವು ಸರ್ವಪಕ್ಷೀಯ ಸಭೆ ಕದನ ಈಗ
ತಿರಂಗ ಯಾತ್ರೆ ಮಾಡಕತ್ತಾರ ಸರ್.
ತಿರಂಗ ಯಾತ್ರೆ ನಾನ್ ಕೇಳ್ತಾ ಇರೋದು ಯಾವ ಇದಕ್ಕೆ ತಿರಂಗ ಯಾತ್ರೆ ಮಾಡಕತ್ತೀರಿ ನೀವು?
ಉಗ್ರರ ಮೇಲೆ
ತಿರಂಗ ಯಾತ್ರೆ ನಾವು ಮಾಡಿದ್ವಿ, ನಾವು ಫಸ್ಟ್ ನಾವು ಮೊದಲೇ ಮಾಡಿದ್ರು.
ಫಸ್ಟ್ ಮಾಡಿದ್ ನೀವೇ
ನಾನ್ ಹೇಳ್ತಾ ಇರೋದು ಮಾಡಿ ನೀವು ತಿರಂಗದ ಬಗ್ಗೆ ನಮಗೆ ಗೌರವ ಇದೆ, ನಾವು ರೆಸ್ಪೆಕ್ಟ್ ಕೊಡ್ತೀವಿ, ನಮ್ಮ ದೇಶದ ಸೈನಿಕರ ಬಗ್ಗೆ ರೆಸ್ಪೆಕ್ಟ್ ಇದೆ. ನಾನು ಕೇಳ್ತಾ ಇರೋದು ಕದನ ವಿರಾಮ ಘೋಷಣೆ ಆಗಿದ್ದು ಯಾರಿಂದ, ಯಾವಾಗ? ಅದಕ್ಕೆ ನಾನು ಕೇಳ್ತಾ ಇರೋದು ಈ ವಿಶ್ವಗುರು ಯಾರು?
ಮೋದಿನ
ವಿಶ್ವಗುರು ಮೋದಿಯವರು ಎಲ್ಲೋ ಟ್ರಂಪ್? ಬೇರೆ ಅವರ ಟ್ವೀಟಿಗೆ ನಿಂದಿರ್ತೈತಿ ಕದನ ಅಂತಂದ್ರೆ ಮತ್ತೆ ಎಷ್ಟು ಅವ್ರು ಪವರ್ಫುಲ್, ಇವರು ಎಷ್ಟು ಅವ್ರಿಗೆ ಅಡಿಯಾಳಾಗಿ ಕಾ ನಮಗೆ.
ಅಲ್ಲ ಸರ್. ನಿಮ್ಮ ನಿಮ್ ನಿಮಗೇನ್ ಅನ್ಸುತ್ತೆ ವಿಶ್ವಗುರು ಯಾರು ಸರ್? ನಿಮಗೇನ್ ಅನ್ಸುತ್ತೆ ವಿಶ್ವಗುರು ಯಾರು ಸರ್?
ನಾನು ಅದಕ್ಕೆ ನಾನು ಕೇಳ್ತಾ ಇರೋದು ವಿಶ್ವಗುರು ಯಾರು?
ನಿಮ್ಮ ನಿಮ್ಮ ಅಭಿಪ್ರಾಯದಲ್ಲಿ ಯಾರು ಸರ್?
ನಿಮ್ಮ
ನನ್ನ ನನ್ನ ಅಭಿಪ್ರಾಯ, ನಾನು ನನಗೆ ನಾನು ವಿಶ್ವಗುರು ಅಂತಾನೆ ಇಲ್ಲ, ನಾನು ಹೇಳ್ತಾ ಇರೋದು ವಿಶ್ವಗುರು ಯಾರು? ಇವ್ರು ಬಿಜೆಪಿ ಹೇಳ್ತಾ ಇದ್ರಲ್ಲ, ಮಾಧ್ಯಮದೊಳಗೂ ಬರ್ತಾ ಇತ್ತು ವಿಶ್ವಗುರು ಯಾರು, ವಿಶ್ವಗುರು ಮೋದಿ ಮೋದಿ ಯಾವ ಬೇಕಾವಾಗ ಹೇಳ್ತಿದ್ರಲ್ಲ,
ಸರ್, ಅವ್ರು ಮೋದಿ ಅಂತ ಅವ್ರು ವಿಶ್ವಗುರು ಭಾರತ ಅಂತ ಹೇಳ್ತಾ ಇದ್ರು ಸರ್. ವಿಶ್ವಗುರು ಭಾರತ ಅಂತ ಹೇಳ್ತಾ ಇದ್ರು ಅವರು, ಮೋದಿ ಅಂತ ಹೇಳಿಲ್ಲ.
ಯಾರು?
ಬಿಜೆಪಿ ಅವರು
ಭಾರತ ವಿಶ್ವಗುರು ಆಗತ್ತಂತ ಹೇಳ್ತಿದ್ರು
ಎಲ್ಲ ಎಲ್ಲ ಜಗತ್ತೇ
ಅಂದ್ರೆ ಈಗ ನಿಮ್ ಪ್ರಕಾರ
ಸರ್ ಅವ್ರು.
ಸರಿ, ಈಗ ವಿಶ್ವಗುರು ಯಾವಾಗ ಆಗಿದೆ?
ಭಾರತ ವಿಶ್ವಗುರು ಅಲ್ಲ ಅಂತೀರಿ?
ಹಿಂದೆ ನಾನು ಹೇಳಿದ್ನಲ್ಲ, ಹಿಂದೆ ಪ್ರ ಇಂದಿರಾ ಗಾಂಧಿ ಅವರು ಇದ್ದತ್ನಾಗ ಯುದ್ಧ ಮಾಡಿ ಯುದ್ಧ ಗೆದ್ದು, ಅವತ್ತಿನ ಕಾಲದೊಳಗ ಯುದ್ಧ ಮಾಡೋ ಹೊತ್ನ್ಯಾಗ ಯಾವ ದೇಶದ ಅಧ್ಯಕ್ಷರಾಗಲಿ ಪ್ರಧಾನಮಂತ್ರಿಗಳು ಇದ್ರಾಗ ಎಂಟ್ರಿಫೇರ್ ಆಗಂತ ಅವಶ್ಯಕತೆ ಇಲ್ಲ ಅಂತ ಅವಾಗನೂ ಹೇಳಿದ್ದಾರೆ ಇಂದಿರಾ ಗಾಂಧಿ ಅವರು. ನೇರವಾಗಿ ಹೇಳಿದಂಥ ಉದಾಹರಣೆಗಳದಾವ. ಯಾರ ಮಾತನ್ನು ಕೇಳಾಗಲ್ಲ. ಇದು ಯುದ್ಧ ಆಗೋದು ದೇಶ Pakistan ಕ್ಕೆ ಮತ್ತು ಭಾರತಕ್ಕೆ ಮತ್ತೊಬ್ಬರ ಮಾತು ಕೇಳಲ್ಲ ಅಂತ ಇಂದಿರಾ ಗಾಂಧಿ ಆ ತಕ್ಕ ಹೇಳಂತೇಳಿ ಅದನ್ನಾದ್ರೂ ಹೇಳಂತೇಳಿ ಮೋದಿಯವರಿಗೆ.
ಮತ್ತೆ ಅಲ್ಲ ಸರ್, ಮತ್ತೆ ಕಾಶ್ಮೀರನ್ ಬಿಟ್ಕೊಟ್ರು ಸರ್?
ಸರ್ ಸರ್
ಅಲ್ಲಿ
ಹಾ
ಅದಾಯ್ತು ಸರ್.
ಮುಜಾಫರಾಬಾದ್ ತನ ಹೋಗಿ ಇಂದಿರಾ ಗಾಂಧಿ ಮತ್ತೆ ಯಾಕೆ ಕಾಶ್ಮೀರನ್ ಬಿಟ್ಕೊಟ್ರು ಸರ್?
ಓಕೆ
ಸರಿ, ಈಗ ಈಗ
ಆ ಪಿ ಓ
ಪಿ ಓ ಕೆ ಎದಕ್ಕೈತಿ ಸರ್? ಮತ್ತೆ ಅಲ್ಲಿ ತನ ಇರ್ಬೋದು.
ನೋಡಿ, ಆಯ್ತಪ್ಪ, P O K P O
ಅದನ್ನ ಮಾಡಿದ್ರೆ ಯಾರು sir?
ಅದು ಮಾಡಿದ್ದು ಇಂದಿರಾ ಗಾಂಧಿ ಸರ್.
P O K ಬಗ್ಗೆ ಹೌದು, ಪಿ ಒ ಬಗ್ಗೆ ನಾವು ಅದು ಹೌಸ್ನೊಳಗ ಅಧಿವೇಶನೊಳಗ ಪಾಸ್ ಮಾಡ್ಕೇಸ ಅದನ್ನು ಇದು ಮಾಡ್ತೀವಿ ಅಂತಂದ್ರೆ ಈಗ ಮಾಡ್ಲಿ, ನಾವು ರೆಡಿ ಇದೀವಲ್ಲ, ಯುದ್ಧ ಮಾಡಕ್ ಬೇಡ ಅಂತ ಹೇಳಿದ್ವಾ? ಯುದ್ಧ ಮಾಡಿ ನಾವು ಒಂದೇ ಮಾತು
ಪದೇ ಪದೇ ಎಪ್ಪತ್ತೊಂದು
ಸರ್, ಈಗ ಎಚ್ ಡಿ ಸರ್
ಹೇಳ್ತೀನಿ, ಇವತ್ತಿನ ಪರಿಸ್ಥಿತಿ ಒಳಗ Pakistan ಇವತ್ತಿನ ಪರಿಸ್ಥಿತಿ ಒಳಗ ಮೂರೇ ದಿವಸ ಭಾರತ ದೇಶ ಯುದ್ಧ ಮಾಡಿದ್ರೆ ಯುದ್ಧ ಮಾಡಿದ್ರೆ ಮೂರು ದಿವಸದೊಳಗ ಭೂಪಟದೊಳಗನ Pakistan ಇರಂಗಿಲ್ಲ.
ಹಂಗೆಲ್ಲ ಸರ್.
ಹ್ಮ್ ಯಾರು ನೋಡಿ, ಯುದ್ಧ ಮಾಡಕ ನೀನು ನಾನು ಹೋಗೋದ್ ಬೇಕಾಗಿಲ್ಲ.
ಸರ್, ಈಗ ಇದು ಎಪ್ಪತ್ತೊಂದರ ವಾರ ಅಲ್ಲ ಸರ್. ಸರ್ ಸರ್ ಇದು ಎಪ್ಪತ್ತೊಂದರ ವಾರ ಅಲ್ಲ. ಈಗಿನ ವೆಪನ್ಸ್ ಕಾಲ ಬೇರೆ ಐತಿ, ಇಂಟರ್ನ್ಯಾಷನಲ್ ಅಫೇರ್ಸ್ ಬೇರೆ ಆಗ್ಯಾವು.
ಅದಕ್ಕೆ ನಮ್ಮ ಸೈನಿಕರಿದ್ದಾರೆ, ನಮ್ಮ ಸೈನಿಕರು ಬಲಿಷ್ಠರಿದ್ದಾರೆ. ನಮ್ಮ ಸೈನಿಕರ ಹತ್ರ ನಮ್ಮ ತಂತ್ರಜ್ಞಾನ ಮತ್ತೊಂದು ಮಗದೊಂದು ಎಲ್ಲದೂ ಇದೆ ನಮ್ಮ ದೇಶದಾಗ. ಯಾರು ಹೋಗೋದ್ ಬೇಕಾಗಿಲ್ಲ. ಅದಕ್ಕೆ ಆದಂತ ನಮ್ಮ ಸೈನಿಕರು ಗಟ್ಟಿಮುಟ್ಟಾಗಿರ್ತಾರೆ.
ಸರ್ ಸರ್ ಈಗ ವಿಜಯನಗರ ಸಮಾವೇಶ ಸಿದ್ದರಾಮಯ್ಯ ಅವರ ಶಕ್ತಿ ಪ್ರದರ್ಶನ ಅಂತ
ಯಾವುದೇ ಕಾರಣಕ್ಕೂ ರಾಜಕಾರಣ ಮಾಡಂಗಿಲ್ಲ, ನಮಗೆ ದೇಶ ಮುಖ್ಯ.
ಸರ್. ಸರ್ ವಿಜಯನಗರ ಸಮಾವೇಶ ಸರ್ ಏ ಕುಮಾರ್ ಸರ್ ವಿಜಯನಗರ ಸರ್
ವಿಜಯನಗರ ಕಾರ್ಯಕ್ರಮ ಕಾಂಗ್ರೆಸ್ನ ಅಥವಾ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ವೇದಿಕೆ ಅಂತ.
ಇದು ವಿಜಯನಗರದ ಕಾರ್ಯ ವಿಜಯನಗರದ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಸಿದ್ದರಾಮಯ್ಯನವರ ಎರಡು ವರ್ಷದ ಸಾಧನೆಯ ಸಮಾವೇಶ.
ವಿಜಯನಗರ ಕಾರ್ಯಕ್ರಮ ಹ್ಞೂ ಸರ್, ಸಿದ್ದರಾಮಯ್ಯ ಶಕ್ತಿ
ಈ ರಾಜ್ಯದೊಳಗ ಯಾರು ಎಷ್ಟೆಷ್ಟು ಕೆಲಸ ಮಾಡಿದ್ದೀವಿ ಅನ್ನೋದನ್ನು ಇಡೀ ರಾಜ್ಯದ ಜನತೆಗೆ ಗೊತ್ತು ಮಾಡುವಂತ ತಿಳಿಸುವಂತ ಕೆಲಸವನ್ನು ಸಾಧನ ಸಮಾವೇಶ ಮಾಡ್ತೀವಿ ಸರ್.
ಅಂದ್ರೆ ಸಿದ್ದರಾಮಯ್ಯ ಕಂಟಿನ್ಯೂ ಆಗ್ ಆಗ್ಲೇಬೇಕನ್ನೋದು ಶಕ್ತಿ ಪ್ರದರ್ಶನ
ಅದ್ರ ಬಗ್ಗೆ ನೀವು ಸಾಧನ ಸಮಾವೇಶದ ಬಗ್ಗೆ ಮಾತಾಡಿ, ಅದ್ರ ಬಗ್ಗೆ ಕಂಟಿನ್ಯೂಯೇಷನ್ ಮತ್ತೊಂದು ಮಗದೊಂದು ಅದು ಹೈಕಮಾಂಡ್ ನಿರ್ಧಾರ ಮಾಡೋದು.
ಅಲ್ಲ ಸರ್,
ಸರಿ, ಎರಡು ಲಕ್ಷಕ್ಕಿಂತ ಎರಡು
ಸರ್, ಸರ್ಕಾರದ ಸಾಧನೆನಾ ಸಿದ್ದರಾಮಯ್ಯ ಅವ್ರ ಸಾಧನೆನಾ ಸರ್?
ಸರ್
ಲಕ್ಷಕ್ಕಿಂತ ಹೆಚ್ಚು ಜನ ಸೇರ್ತಾರೆ.
ಸರ್.
ಅದ್ರೊಳಗೆ ಬಹಳ ದೊಡ್ಡ ಪ್ರಮಾಣದಾಗ ಒಂದು ಫಲಾನುಭವಿಗಳು ಇರ್ಬೋದು.
ಸರ್ ಇದು ಸರ್ಕಾರ ಸಾಧನೆ.